ಎಲ್ಲರಿಗೂ ನಮಸ್ಕಾರ ನಮ್ಮ ಕೋಲಾರಿ ಜಿಲ್ಲೆಯ ಗ್ಯಾರಂಟಿ ಸ್ಕೀಮ್ಗಳ ಅನುಷ್ಠಾನ ಸಮಿತಿಯ ಜಿಲ್ಲಾಧ್ಯಕ್ಷರಾಗಿ ನಮ್ಮ ಕಾಂಗ್ರೆಸ್ ಶಾಸಕರ ಮತ್ತು ಎಮ್ ಎಲ್ ಸಿಗಳ ಮತ್ತು ಎಲ್ಲ ಲೀಡರ್ಗಳ ಸಹಕಾರದೊಂದಿಗೆ ಇವತ್ತು ಜಿಲ್ಲಾ ಜಿಲ್ಲಾ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಶಿವಕುಮಾರ್ ಅವರು ಆಯ್ಕೆಯಾಗಿದ್ದಾರೆ ಮುಂದಿನ ದಿನಗಳಲ್ಲಿ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಯಾವುದೇ ಪಕ್ಷ ಭೇದವಿಲ್ಲದೆ ಎಲ್ಲ ಬಡವರಿಗೂ ಕಾರ್ಯಕ್ರಮಗಳನ್ನು ಸಲ್ ತಲುಪುವ ಹಾಗೆ ಕೆಲಸ ಮಾಡಬೇಕಂತ ನಾವು ಇವತ್ತು ಎಲ್ಲ ಕಾಂಗ್ರೆಸ್ ಪಕ್ಷದ ಬೆಂಬಲ ಬೆ ಬೆಂಬಲಿಗರ ನೊಂದಿಗೆ ಸಲಹೆಗಳನ್ನು ನೀಡ್ತಾ ಇದ್ದೀವಿ ಅವರು ಮುಂದೆ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಕೆಲಸ ಮಾಡ್ತಾರೆ ಅಂತ ನಮಗೆ ನಂಬಿಕೆ ಇದೆ ಹಾಗೆ ಮುಂದಿನ ದಿನಗಳಲ್ಲಿ ಕೂಡ ಅವರಿಗೆ ಒಳ್ಳೆ ಭವಿಷ್ಯ ಆಗಲಿ ಅಂತೇಳಿಬಿಟ್ಟು ಈ ಸಂದರ್ಭದಲ್ಲಿ ಅವ್ರಿಗೆ ಶುಭವನ್ನು ಕೋರ್ತಾ ಇದ್ದೀನಿ ಎಲ್ಲರ ಪರವಾಗಿ ಜೈ ಹಿಂದ್ ಜೈ ಕಾಂಗ್ರೆಸ್ ಈ ದಿನ ನನ್ನನ್ನು ಕೋಲಾರ ಜಿಲ್ಲಾ ಗ್ಯಾರಂಟಿ ಪ್ರಾಧಿಕಾರದ ಗ್ಯಾರಂಟಿ ಅನು ಗ್ಯಾರಂಟಿ ಕಾರ್ಯಕ್ರಮ ಸರ್ಕಾರದ ಗ್ಯಾರಂಟಿ ಕ್ರಮ ಕಾರ್ಯಕ್ರಮದ ಅನುಷ್ಠಾನ ಸಮಿತಿಯ ಅಧ್ಯಕ್ಷನನ್ನಾಗಿ ರಾಜ್ಯ ಸರ್ಕಾರ ನನ್ನನ್ನು ನೇಮಕ ಮಾಡಿದೆ ಈ ನೇಮಕಾತಿಗೆ ಕಾರಣಕರ್ತರಾದ ಸನ್ಮಾನ್ಯ ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳು ಈ ಒಂದು ಸರ್ಕಾರದ ಚುನಾವಣೆಗೆ ಪೂರ್ವ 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 ಪೂರ್ವದಲ್ಲಿ ಏನು ಐದು ಅಂಶಗಳ ಗ್ಯಾರಂಟಿಯನ್ನು ಅನುಷ್ಠಾನ ಮಾಡೋಂಥದ್ದು ಇದರಲ್ಲಿ ನಮಗೆ ಇದು ಮಾಡಿದ್ದಾರೋ ಆ ಒಂದು ಕಾರ್ಯಕ್ರಮನ ಮುನ್ನಡೆಸ್ಕೊಂಡು ಹೋಗಬೇಕು ಅಂತೇಳಿ ನನ್ನ ಜವಾಬ್ದಾರಿ ಕೊಟ್ಟಿದ್ದಾರೆ ಈ ಜವಾಬ್ದಾರಿ ನಾನು ಹಿಂದೂ ಕಾಂಗ್ರೆಸ್ ಪಕ್ಷದಲ್ಲಿ ಸುಮಾರು ವರ್ಷಗಳಿಂದ ಒಂದು ಎಲ್ಲ ಎನ್ ಎಸ್ ವೈ ಯೂತ್ ಕಾಂಗ್ರೆಸ್ ಮತ್ತು ಜಿಲ್ಲಾ ಕಾಂಗ್ರೆಸ್ನಲ್ಲಿ ಕಾರ್ಯನಿರ್ವಹಿಸಿದ್ದು ನಾನು ಹಿಂದುಳಿದ ವರ್ಗದ ಒಂದು ಕಾರ್ಯಕರ್ತನಾಗಿ ಪಕ್ಷದಲ್ಲಿ ದುರಿದಿದ್ದೀನಿ ಇದನ್ನು ಗುರುತಿಸಿ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗಳು ಆದಂಥ ನಜೀರ್ ಅಮ್ಮದ ಸಾಹೇಬರು ಮತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂಥ ಅಣ್ಣವರು ಮತ್ತು ರಮೇಶ್ ಕುಮಾರಣ್ಣವರು ಬಂಗಾರಪೇಟೆ ಶಾಸಕರಾದಂಥ ಚೇರ್ಮನ್ರಾದಂಥ ಎಸ್ ಎನ್ ನಾನ್ಸಮ್ಮಣ್ಣವರು ನಂಜೇಗೌಡಣ್ಣವರು ಕೊತ್ತೂರು ಮಂಜಣ್ಣವರು ಅನಿಲ್ ಕುಮಾರಣ್ಣನವರು ರೂಪಕಲಾ ಶಶಿಧರ್ ಅವರು ಹಾಗೂ ನಮ್ಮ ಆದಿನಾರಾಯಣ್ಣನವರು ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ ಆ ಒಂದು ಅವರು ಏನು ಭರವಸೆ ಇಟ್ಟಿದ್ದಾರೋ ಸರ್ಕಾರದ ಕಾರ್ಯಕ್ರಮನ ಅನುಷ್ಠಾನ ಮಾಡಿಸ್ ಮಾಡೋಕ್ಕೆ ಎಲ್ಲ ಜಿಲ್ಲೆಯಲ್ಲಿ ಎಲ್ಲ ತಾಲೂಕುಗಳಲ್ಲಿ ತಾಲೂಕು ಅಧ್ಯಕ್ಷಗಳನ್ನ ಸಮೇತ ಎಲ್ಲ ಕಾರ್ಯಕ್ರಮ ಯಾವ ರೀತಿ ಮಾಡಬೇಕು ಯಾವ ರೂಪ್ರೇಷೆಗಳು ಅನುಷ್ಠಾನದ ಬಗ್ಗೆ ಎಲ್ಲೆಲ್ಲಿ ಏನು ಕಾರ್ಯಕ್ರಮ ಎಲ್ಲಿ ನಿಂತಿದೆ ಈ ಮುಂದೆ ಯಾವ ಥರ ಮುಂದುವರ್ಸ್ಕೊಂಡು ಹೋಗಬೇಕು ಮತ್ತು ಬಡವರಿಗೆ ಯಾವ ರೀತಿ ಸರ್ಕಾರದ ಸೌಲಭ್ಯ ದೊರೆಯೋಂಗೆ ನಾನು ಶ್ರಮವಹಿಸ್ತೀನಿ ಅಂತೇಳಿ ಈ ಮೂಲಕ ನಾನು ಹೇಳ್ತಾ ಇದ್ದೀನಿ